ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಶ್ರೀ ಏಳು ಮಕ್ಕಳ ತಾಯಿ ದೇವಸ್ಥಾನ ಮೂರ್ತಿ ಮರು ಪ್ರತಿಷ್ಠಾಪನೆ ಮತ್ತು ಭವ್ಯ ಜಾತ್ರಾ ಮಹೋತ್ಸವ ಮತ್ತು ಕಳಸಾರೋಹಣ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಮುಗಳಖೋಡ ಶ್ರೀಮಠದಿಂದ ಭಜಂತ್ರಿ ಸಮಾಜದ ಏಳು ಮಕ್ಕಳ ತಾಯಿ ದೇವಸ್ಥಾನದವರೆಗೆ ಅತಿ ವಿಜೃಂಭಣೆಯಿಂದ ಸಕಲ ವಾದ್ಯ ಮೇಳದೊಂದಿಗೆ ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ಕುಡಚಿ ಪಿಎಸ್ಐ ಆದ ಪ್ರಮೋದ್ ನಾಯ್ಕ್ ಹಾಗೂ ಸಿಪಿ ಕುಲಗೌಡ ಅವರ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಹಾಗೂ ಭಜಂತ್ರಿ ಸಮಾಜದ ಗಣ್ಯರು, ಗುರು ಹಿರಿಯರು, ಕುಲ ಬಾಂಧವರು ಮತ್ತು ಇತರರು ಉಪಸ್ಥಿತರಿದ್ದರು. ವರದಿಗಾರ Vittal Bhajantri, U K first news, Belagavi.